ದೊಂಟಿಂದು ದಂಟು ಸೊಪ್ಪಿಂದು ದಂಟುಗಳಿರುತ್ತಲ್ಲ, ಅದರಲ್ಲಿ ಸಾಗು ಮಾಡ್ಕೊಂಡು ಚಪಾತಿಗೆ ಏನು ಚೆನ್ನಾಗಿರುತ್ತೆ ಅಂತೀರ. ಸಿಂಪಲ್ಲಾಗಿ ಮಾಡ್ಕೊಳ್ಳಿ ಈ ಥರ. ಉದ್ದಿನಬೇಳೆ ಒಂದು ಸ್ಪೂನು, ಕಾಲು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಧನಿಯಾ, ಖಾರಕ್ಕೆ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಮೇಲೆ ಕಾಯಿ ತುರಿ ಫ್ರೆಶ್ಶಾಗಿ ತುರಿದು ಹಾಕಿ. ಕಾಯಿ ತುರಿ ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಇಡೀ ದೊಡ್ಡದು ಇಡೀ ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೀರು ಹಾಕಿ ಮೆತ್ತಗೆ, ತುಂಬ ಮೆತ್ತಗಲ್ಲ, ಸ್ವಲ್ಪ ಚಟ್ನಿ ಅಷ್ಟಲ್ಲ, ಇನ್ನು ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡು ಬನ್ನಿ. ಚಟ್ನಿಗಿಂತ ಸ್ವಲ್ಪ ಮೆತ್ತಗಿರಬೇಕು. ಇವಾಗ ನೋಡಿ ತೋರಿಸ್ತೀನಿ, ಈ ಥರ ರುಬ್ಬಿಟ್ಕೋಬೇಕು. ಫುಲ್ ಪೇಸ್ಟ್ ಥರ ಆದರೆ ಚೆನ್ನಾಗಿ ಅನಿಸಲ್ಲ. ಕುಕ್ಕರ್ ಇಟ್ಬಿಟ್ಟು ಚಕ್ಕೆ ಲವಂಗ ಹಾಕ್ಬಿಟ್ಟು ಸಾಸಿವೆ ದಂಟುಗಳು ಹಾಕ್ಬಿಟ್ಟು ಒಂದು ನಿಮಿಷ ಹಿಂಗೆ ಕುಕ್ಕರೇ ತಿರುಗಿಸಿ ಫ್ರೈ ಆಗುತ್ತೆ ಸ್ವಲ್ಪ ಒಂದು ಲೇಯರು. ಈ ಮಸಾಲೆ ಹಾಕ್ಬಿಟ್ಟು ಅದೇ ಜಾರಿಗೆ ಇನ್ನು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ವಿಸಿಲು ಅಥವಾ ಎರಡು ವಿಸಿಲ್ ಹಾಕ್ಸ್ಕೊಳ್ಳಿ. ನೋಡಿ ಈಗ ತೆಗೀರಿ ಕುಕ್ಕರ್ ಮುಚ್ಚಳ, ಘಮ ಘಮ ಅನ್ನುತ್ತೆ. ನಿಜವಾಗೂ ಮಾಡ್ಕೊಂಡು ನೋಡಿ, ಮನೆಯೆಲ್ಲ ಸುವಾಸನೆ ತುಂಬಿಕೊಳ್ಳುತ್ತೆ. ಉದ್ದಿನಬೇಳೆ ಹಾಕಿರ್ತೀವಲ್ವ, ಅದರ ರುಚಿ ಧನಿಯಾದು ಅದು ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.